ಈಗ ನೋಡ್ರಿ, ಸೈಕಲ್ ಸರಿ ಮಾಡಿಸ್ಕೊಂಡು ಹೋಗಂತ ಹೇಳಿ ರೊಕ್ಕ ಕೊಟ್ಟೆ ನಮ್ಗೆ. ಟ್ಯೂಷನ್ ಟೈಮ್ ಆಕೈತಿ, ಲಘು ಮಾಡಿಸ್ಕೊಂಡು ಹೋಗ್ಬೇಕಾ. ಹುಷಾರು ಹೋಗಿ ಸೈಡ್ಲೆ. ಬಿಸಿ ಬಿಸಿ ಆಗೈತಿ, ತಿಂತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ. ಅದ್ಭುತ.
ಮಿಯಾವ್ ನೋಡ.
ಮೇವ್ ತಂದಾರನವ್ರ?
ಹ್ಮ್
ಹೆಂಗೈತಿ?
ಇದು ಕೈಯ ಕಡೆ ಇತ್ತ.
ಕಲರ್ ಐತಿ.
ಪ್ಯಾಟಾಗ ತುಂಬಂದಿದ್ದಾರೆ.
ಪ್ಯಾಟ್ಯಾಗ ತಂದಾರಂತ.
ನೀ ಪಡಂಗ್ ಕುಡಿತಾ ನೋಡ, ತೊಂಬಂಡರ ಸುಟ್ಟು ಹಾಕಿ ಕೈ ಹಾಕಿ ಅದನ್ನ ಹತ್ತೈತೆ.
ಹಾಂ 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 ವಾ ಕುಡಿಯಾಕತ್ತೈತೇನ ಅದು?
ಹ್ಮ್ ಹ್ಮ್
ಸಣ್ಣದೈತನ? ಎಷ್ಟೈತಿ ಎಷ್ಟೈತಿ ಮಿನಿ? ಚೊಟ್ಟು. ಹೌದು.
ಇದು ಕೊಡಿ ತಗೊಂಡು ಹೋಗ್ಯಾರ.
ನಾಟಕ ಮಾಡ್ದಕ್ಕ
ಹಾ.
ಬರೇ ಮಂದಿ ಮನೆ ಅಂತ ಅಂತ ನೀರೇ ಇರಲಿಲ್ಲ, ಬಳಸೋ ನೀರು ಖಾಲಿಯಾಗಿದ್ವಿ ಇವತ್ತಂತೂ. ಸೊ ಬರ್ರಿ, ಶೇರ್ ಮಾಡ್ತೇನೆ ನಿಮ್ಮ ಜೊತೆ, ಮತ್ತೇನೆಲ್ಲ ಆಕೈತೆ ನೋಡೋಣ ಅಂತ. ನೀರು ತುಂಬದ. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಸ್ವಾಗತ. ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ. ಯಾಕಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಹಾಗೇನೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಲೋ ಸ್ನೇಹಿತರೆ, welcome back to Padma's life in Kannada vlogs. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೀವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನಿನ್ನೆ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿದ್ದೆ, ನೋಡಿರಬಹುದು ನೀವು. ಬೆಳಗ್ಗೆಯಿಂದನ ನನ್ನ ರುಟೀನನ್ನು ಶೇರ್ ಮಾಡ್ಕೊಂಡಿದ್ದೆ. ಟಿಫನ್ವರೆಗೇನೂ ಮುಗ್ದಿತ್ತು. ಅವಲಕ್ಕಿ ಮಾಡಿದ್ದೆ, ನಾನು ಮತ್ತು ಕಾವೇರಿ ಇಬ್ಬರು ಸೇರಿನ ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ಮಾಡ್ಕೊಂಡ ನಂತರ ಕಾವೇರಿ ಡ್ಯೂಟಿಗೆ ಹೋಗ್ತಾಳೆ. ನಾನು ನೋಡ್ರಿ ಪೂಜೆ ಕೂಡ ಮುಗ್ದಿದ್ದೈತಿ, ದೇವ್ರ ಪೂಜೆ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ನೀರಿನ ಪಜೀತಿ ನಿಮ್ಗೆ ಹೇಳಿದೆ, ಲಾಸ್ಟ್ ಟೈಮ ನಮಗೆ ನೀರು ಸಿಕ್ಕಿಲ್ಲ, ಕುಡಿಯೋಕ್ಕೂ ನೀರು ಇರಲಾರ್ದೆ ಎಷ್ಟೊಂದು ದೂರ ಹೋಗಿ ನೀರು ತೊಗೊಂಡು ಬಂದಾಳ ಕಾವೇರಿ. ಬಳಸು ನೀರು ಖಾಲಿ ಆಗ್ಯಾವ. ನೀರಿನ ಪಜೀತಿ ಕೂಡ ಇದು ಒಂದು ಬ್ಲಾಗ್ ಒಳಗೆ ನಿಮ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಬರ್ರಿ ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ, ಸಪೋರ್ಟ್ ಮಾಡಿರಿ. ಹಾಂ, ನನ್ನ ಮಗ ಬಂತು ನೋಡ್ರಿ. ಯಾಕೋ ಟ್ಯೂಷನ್? ಟ್ಯೂಷನಿಗೆ ಹೊಂಟು ರೆಡಿಯಾಗಿ ಬಂದಾನ. ಮತ್ತೆ ಯಾಕೆ ಬಂದಿರಿ ಸರ್ ಇಲ್ಲಿ? ಬಾ, ಸೈಡಿಗೆ ಹಚ್ತೀನಿ ನೋಡಿ ನಟ್. ಇನ್ನಡಿ ಈ ಕಡೆ ಕಂಬದ ಹತ್ರ ಹಚ್ಚ, ಇನ್ಕ ಸರಿಸಿ ನೀನು ಇಂತಲ್ಲಿ ಹಚ್ಚ. ಅಕ್ಕದು ಹೋದ್ರೆ ಪಪ್ಪ ಹೋದ್ರನ ಬಿಡಾಕ? ಆರಾಮಾಗೈತೇನು ಪಪ್ಪಾಗ? ಹಾಂ, ಸ್ವಲ್ಪ ಕಡಿಮೆ ಆಗೈತಿ.
ನಿನ್ನೆ ಹೋಗಿ ತೋರ್ಸ್ಕೊಂಬಂದ.
ಹ್ಞೂ ಓಕೆ ನಂದಿದ್ರೆ. ಇವತ್ತು ರಜೆ ಪಪ್ಪಂದು.
ಯಾರು? ಹ್ಞೂ ಆಗದು.
ಹ್ಞೂ ಸೈಕಲ್ ಏನೋ ಆಗೈತೆ ಅಂತ ಬಿಟ್ಟು ಹೋಗಿದ್ದೆ ಅಂತ ಮೊನ್ನೆ ಮತ್ತೆ ಒಯ್ಯಾತಿಯಲ್ಲ.
ಹ್ಞೂ ಹಾಂ, ಅದು ನೀನು ಹೋಗಿ ತೊಗೊಂಬಂದಿನಿ.
ಸರಿ ಆಗೈತಿ ಈಗ?
ಹ್ಞೂ, ಈಗ ಮತ್ತೆ ಹುಚ್ಚಾಕತ್ತೈತದೆ.
ಸರಿ ಆದ್ರೆ ಒಯ್ಪ ಸುಳ್ಳ.
ಅಲ್ಲಿ ಅಡ್ಡೆ ಮನೆಗೆ ಹೋಗ್ತೀನಿ, ಹದಿನೈದು ನಂಬರ್ ಪಾಣ ಐತದೆ, ಬಗ್ಗಿಸಿ ಇದು ಮಾಡ್ಬೇಕು.
ಹಾಂ ಹಾಂ ಹೌದು, ಈಗ ಯಾಕೆ ಬಂದ್ರಿ ಗೊತ್ತಾಗಲಿಲ್ಲ ಸರ್.
ಈಗ ಹಂಗ
ಏನು ತುಡಾತಿ ಕೈ?
ಕೈ ಸ್ವಚ್ಛ ಆದ್ರೆ ಸಾಕು ನಮ್ಗೆ.
ಬಂದಿದ್ದೆ ಅಲ್ಲ ಮೂರು ದಿವಸ, ಸಂಡೇ ಬಂದು ಹೋದ, ಇವತ್ತು ಬಂದ ನೋಡ್ರಿ ಮಗ. ಹಾಂ, ಮಮ್ಮಿ ಇನ್ನೂ ಬಂದಿಲ್ಲ
ಮಮ್ಮಿ ಬಂದಂದ್ರೆ ಹತ್ತು ರೂಪಾಯಿ ಇಸ್ಕೋಬೇಕು.
ಯಾಕ?
ಹತ್ತು ಐತೆ ಅಲ್ಲಿ ಇದಕ್ಕೆ ಗ್ಯಾರೇಜಿಗೆ ಹೋಗಿ ಚೈನ್ ಫಿಟ್ ಮಾಡಿಸ್ಕೊಂಡು ಹೋಗ್ಬೇಕು ಟ್ಯೂಷನ್ಗೆ.
ಈಗ ಆಕಿ ಲೇಟಾಗಿ ಬರ್ತಾಳೆ, ಇಂಜೆಕ್ಷನ್ ಅದು ಇರ್ತಾವೆ.
ಹತ್ತು ಗಂಟೆಗೆ ಬರ್ತಾವ, ಹತ್ತು ಗಂಟೆಗೆ ನನ್ನ ಟ್ಯೂಷನ್. ಒಂದು ಹತ್ತು ನಿಮಿಷ ಬಿಟ್ಟಿಲ್ಲ.
ಮುಂಜೆ ಮುಂಜಾನೆ ಐಸ್ ಕ್ರೀಮ್ ತಿನ್ಕೊಂತ
ಏ ವಿಡಿಯೋ ಹಾಕ್ಬಾರ್ದು ಮಮ್ಮಿ ಮತ್ತೆ.
ಹಾಕ್ತೇನೆ ಈಗ ನೋಡ್ರಿ. ಬೆಳಗ್ಗೆ ಬಂದು ಐಸ್ ಕ್ರೀಮ್ ತಿನ್ನಂತಾನೆ, ಮತ್ತು ಮಮ್ಮಿ ನೋಡ್ತಾಳೆ ವಿಡಿಯೋದಾಗ ಹಾಕ್ಬೇಡಂತಾನೆ.
ಮೇಲೆ ಮಾಡ್ಬೇಕಂದ್ರೆ
ಸಾಕ್ಷಿ ಎದಕ್ಕದ ಸೈಕಲ್ಲ ಚೈನ್ ಸರಿ ಮಾಡ್ಸಾಕ?
ಹ್ಞೂ
ಹ್ಞೂ ಈಗ ನೋಡ್ರಿ ಸೈಕಲ್ ಸರಿ ಮಾಡಿಸ್ಕೊಂಡು ಹೋಗಂತ ಹೇಳಿ ರೊಕ್ಕ ಕೊಟ್ಟೆ ನಮ್ಗೆ. ಟ್ಯೂಷನ್ ಟೈಮ್ ಆಕೈತಿ, ಲಘು ಮಾಡಿಸ್ಕೊಂಡು ಹೋಗ್ಬೇಕಾ?
ನಾ ಬರಬೇಕಾದ್ರೆ ಮಾಡ್ಸ್ಕೊಂತೀನಿ, ಹೋಗ್ಬೇಕಾದ್ರೆ ಮುಗ್ಸ್ಕೊಂತ ಹೋಗ್ತೇನೆ.
ಅದನ್ನ ಯಾಕೆ ಹಾಕೊಂಡಿವಿ ಚಸ್ಮಾ?
ಮೈ ಹೋಗು, ಸೀದಾ ಹೋಗು.
ಬಾಯ್.
ಬಾಯ್.
ಹೋಮ್ವರ್ಕ್ ಮಾಡ್ಕೊಂಡಿಲ್ಲ ಎಲ್ಲ?
ಮಾಡ್ಕೊಂಡಿಲ್ಲ, ಹತ್ತು ಟೈಮ್ ಕೊಟ್ಟಿದ್ರ ಐದು ಟೈಮ್ ಮಾಡ್ಕೊಂಡೆ, ಟೈಮ್ ಮಾಡಿಲ್ಲ.
ಎಲ್ಲ ಕರೆಕ್ಟ್ ಮಾಡ, ನಿನಗೆ ಒಳ್ಳೇದೆ.
ಹಾಂ,
ಚಿಂಟು, ಅಂತ ಸೈಕಲ್ ತೊಗೊಂಡು ಹೋಗಾಕ ಹೋಗ್ಬೇಡ ಹೇಳ್ತೇನೆ ನೋಡಿ ನಾನು.
ಕರೆಕ್ಟ್ ಐತಾ ಮಮ್ಮಿ? ಅದೇ ನಿನ್ನೆ ಎಲ್ಲ ಹೋಗಿ ರಿಪೇರಿ ಮಾಡ್ಸ್ಕೊಂಡ್ ಬಂದೈತಿ. ಅದನ್ನ ಚೈನ್ ಒಂದು ಫಿಟ್ ಮಾಡಿಲ್ಲ ಅವ್ರ ಅಷ್ಟೇ, ಉಳ್ಕಿದೆಲ್ಲ ಕರೆಕ್ಟ್ ಐತಿ.
ಮತ್ತೆ ಯಾಕೆ ರೊಕ್ಕ ಇವತ್ತು ಕೊಡ್ತೀವಿ ಅವನಿಗೆ?
ಅದು ಚೈನ್ ಫಿಟ್ ಮಾಡಕ
ನಿನ್ನೆ ರೊಕ್ಕ ಕೊಟ್ಟಿರಲಿಲ್ಲ ಅವಂಗ?
ಅಲ್ಲೋ ಅಲ್ಲಲ್ಲ, ನಮ್ಮ ಶಾಲೆ ಕಡೆ ನಾವು ನೀನು ಹೋಗಿದ್ದು ಟೇಸ್ಟ್ ಟೇಸ್ಟ್ ನಗರ್ ಕಡೆ, ಟೇಸ್ಟ್ ನಗರ್ ಬ್ರಿಡ್ಜ್ ಅಂತ ಹೋಗ್ಕೊಂಡು ಬಂದೆ ನಾನು ನೀನು ಸೈಕಲ್.
ಹ್ಞೂ ಈಗ ಹೋಗಿ ಬೇಡ ಬೇಡ ಹೋಗಿ. ಬಾಯ್, ಹುಷಾರು ಹೋಗಿ ಸೈಡ್ಲೆ.
ಸ್ನೇಹಿತರೆ ನೋಡಿದ್ರಲ್ಲ, ಮಗ ಬಂದ. ಎರಡು ಮೂರು ದಿನಕ್ಕೆ ಒಂದು ಸರಿಯಾರ ಬಂದು ಭೇಟಿಯಾಗಿ ಅವನ ಮುಖ ನನಗೆ ತೋರಿಸಿ ನನ್ನ ಮುಖ ನೋಡಿ ಹಾಯ್ ಬಾಯ್ ಹೇಳಿ ಹೋಗ್ತಾನೆ ನನ್ನ ಮಗ. ಏನಾದರೂ ಬೇಕಿದ್ರೆ ಕೇಳ್ತಾನೆ, ಏನಾದರೂ ತಿನ್ನಕ್ಕೆ ಬೇಕಿದ್ರೆ ಹುಡುಕ್ತಾನೆ, ತಾನ ತಿಂತಾನೆ ಹೋಗ್ತಾನೆ. ಅದೊಂದು ಖುಷಿ ಅಂತ. ಮಗಳಂತೂ ತುಂಬಾ ಬ್ಯುಸಿ ಐತಿ ಪಾಪ, ಜೀವನ ಎನ್ಸಾಕತೈತಿ. ಆಕೆ ಫುಲ್ ಬ್ಯುಸಿ ಇದ್ದಾಳೆ, ಡಿಸ್ಟರ್ಬ್ ಮಾಡತ್ತಿಲ್ಲ ನಾ ಆಕೆಗೆ. ಹಾಗೇನ ಇದೆಲ್ಲ ಆದ ನಂತರ ನಾನು ರೆಸಿಪಿ ಕೂಡ ಮಾಡ್ತೀನಂತಲೂ ಹೇಳಿದ್ದೆ. ಆ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಇದು Recipe Channel ಒಳಗೆ ಫುಲ್ ಡಿಟೇಲ್ ಆಗಿ ಮತ್ತು ಭಾಳನ ಭಾಳ ಸಿಂಪಲಾಗಿ ಹೇಳ್ಕೊಟ್ಟೀನಿ. ಮತ್ತು ರುಚಿಯಾಗಿ ಕೂಡ ಬರ್ತಾವೆ, ಎಲ್ಲರೂ ಭಾಳ ಇಷ್ಟಪಡ್ತಾರೆ ನೋಡ್ರಿ ಈ ಒಂದು ರೆಸಿಪಿನ. ಮತ್ತು ನಿಮಗೂ ಕೂಡ ಚಪಾತಿ ಒಂದ್ಸರಿ ಪಲ್ಯ ಒಂದ್ಸರಿ ಮಾಡೋ ಜಂಜಾಟು ಹೋಗ್ಬಿಡ್ತೈತಿ. ಇದನ್ನು ಮಾಡಿದ್ರೆ ಅಂದ್ರೆ ಆರಾಮಾಗಿ ಇದೊಂದು ಮಾಡಿ ಊಟ ಮಾಡ್ಬೋದು. ಸ್ವಲ್ಪ ಸ್ಪೆಷಲು ಅನ್ನಿಸ್ತೈತಿ, ಚೆನ್ನಾಗಿ ಅನ್ನಿಸ್ತೈತಿ, ಇಷ್ಟ ಆಗ್ತೈತಿ ಎಲ್ಲರಿಗೂ. ಖಂಡಿತವಾಗ್ಲೂ ಈ ರೆಸಿಪಿನ ರೆಸಿಪಿ Padma's Recipes ಚಾನಲ್ಗೆ ಹೋಗಿ ಚೆಕ್ಔಟ್ ಮಾಡಿಕೊಡ್ರಿ. ನೀವು ಕೂಡ ಟ್ರೈ ಮಾಡಿ ಹೆಂಗೆ ಬಂತಂತ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಅವಸಮಾಗಿ ಬಂದಿತ್ತು aloo parotha. ಏನನ್ನೋದು ಹೇಳಿಲ್ಲಲ್ಲ, ಸೊ ಆಲೂ ಪರೋಟಾನ ಮಾಡಿದ್ದೆ, ತುಂಬ ಸಿಂಪಲಾಗಿ ಮಾಡೀನಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ಸ್ನೇಹಿತರೆ.
Welcome back friends. ನೋಡ್ರಿ, ಎಲ್ಲ ಕೆಲಸ ಆದಮೇಲೆ ಎಡಿಟ್ ಮಾಡಿದೆ ವಿಡಿಯೋನ. ಎಡಿಟ್ ಮಾಡಿ ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡಿ ಆಯಿತು. ಬಾಗ್ಲ ಹಾಕಿನಿ, ಯಾಕಂದ್ರೆ ಬೆಳಕು ಸಿಕ್ಕಾಪಟ್ಟೆ ಬರ್ತೈತಿ, ವಿಡಿಯೋ ಕ್ಲಿಯರಿಟಿ ಕರೆಕ್ಟ್ ಬರಂಗಿಲ್ಲ, ಅದಕ್ಕೋಸ್ಕರ ಡೋರ್ ಹಾಕೀನಿ. ಮತ್ತು ಕಾವೇರಿ ಅಂತೂ ಹೋಗ್ಯಾಳ, ಗೊತ್ತೈತಿ ನಿಮ್ಗೆ. ಸೊ ನಾನು ಬೆಳಗಿನ ಆಲೂ ಬೇಯಿಸ್ಕೊಂಡಿದ್ದೆ ಒಂದು ರೆಸಿಪಿಗೋಸ್ಕರ ಅಂತ ಹೇಳಿದ್ದೆ. ಬೆಳಗಿನ ಗಡಿಬಿಡಿ ಒಳಗೆ ಆಗಂಗಿಲ್ಲ, ಹಿಂಗಾಗಿ ಎತ್ತಿಟ್ಟಿದ್ದೆ ಆಲೂಗಡ್ಡಿನ. ನಂತರದಲ್ಲಿ ರೆಸಿಪಿ ಮಾಡಿದೆ ನಾನೀಗ. ಏನು ಮಾಡೀನಪ್ಪ ಅಂದ್ರೆ aloo parotha aloo paratha ಮಾಡೀನಿ. ಸಿಂಪಲ್ ಆದ ಮೆಥಡ್ ಒಳಗೆ ಮಾಡೀನಿ, ಆಸಮ್ ಆಗಿ ಬಂದೈತಿ. ಒಂದೇ ಒಂದು ಮಾಡೀನಿ ತೋರಿಸ್ಲಿಕ್ಕೆ, ಯಾಕಂದ್ರೆ ಈಗ ಯಾರು ಮತ್ತೆ ತಿನ್ನೋರಿಲ್ಲ, ಮಾಡಿದ್ರು ಅವು ತಣ್ಣಗಾದ್ಮೇಲೆ ಚಲೋ ಆಗಂಗಿಲ್ಲ ಸ್ನೇಹಿತರೆ, ಬಿಸಿ ಬಿಸಿನ ತಿನ್ಬೇಕು ಅವನ್ನ. ಅದಕ್ಕೋಸ್ಕರ ರೆಸಿಪಿಗೋಸ್ಕರ ಒಂದೇ ಒಂದು ಮಾಡೀನಿ. ಉಳ್ದಿದ್ದಂಥ ಸ್ಟಫಿಂಗ್ ಆಗಿರ್ಬೋದು ಮತ್ತು ಹಿಟ್ಟಾಗಿರ್ಬೋದು ಎತ್ತಿಟ್ಟಿನಿ. ಸಾಯಂಕಾಲ ಎಲ್ಲರೂ ಇದ್ದಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಒಂದು ಮಾಡೀನಿ. ಒಂದೇ ಒಂದು ಬೈಟ್ ತಿಂದೀನಿ. ಇಷ್ಟು ಆಸಮ್ ಆಗಿ ಬಂದೈತಲ್ಲ, ಯಾವ ಹೋಟೆಲು ಧಾಬಾ ಎಲ್ಲಿ ಹೋಗೋದು ಬೇಡ ಅನ್ಸುತ್ತೆ. ಆರಾಮಾಗಿ ಸ್ವಲ್ಪ ಎಫರ್ಟ್ ಹಾಕಿ ಸ್ವಲ್ಪ ಟೈಮ್ ಕೊಟ್ಟು ನಾವ ಮಾಡಿದ್ರೆ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮನ್ಯಾಗ ಮಾಡ್ಕೊಳ್ಬೋದು. ಸೊ ನಾನು ಇದನ್ನ ಏನಪ್ಪಾ ಮೊಸರು ಕೆಚಪ್ಪು ಜೊತೆಗೆ ಸರ್ವ್ ಮಾಡಿ ಪ್ರೆಸೆಂಟೇಷನ್ ಮಾಡೀನಿ. ಯಾಕಂದ್ರೆ ಪರೋಟಾಕ ಬೆಸ್ಟ್ ಕಾಂಬಿನೇಷನ್ ಮೊಸರನ, ಮತ್ತು ಇಲ್ಲಾಂದ್ರೆ ಉಪ್ಪಿನಕಾಯಿನೂ ಹಚ್ಕೊಂಡು ತಿಂತಾರ. ಬಟ್ ಈ ಪರೋಟ ಏನೈತಿ ಎಲ್ಲಾನು ಇರ್ತೈತಲ್ರಿ, ಇದ್ರೊಳಗೆ ಮಸಾಲ ಉಪ್ಪು ಖಾರ ಎಲ್ಲ ಇರ್ತೈತಿ. ತುಪ್ಪ ಹಾಕಿದೆ ಮೇಲೆ. ಸೊ ಏನು ಬೇಡ, ಉಪ್ಪಿನಕಾಯಿ ಬೇಡ, ಮೊಸರು ಬೇಡ, ಆರಾಮಾಗಿ ಇದನ್ನಷ್ಟನ್ನ ಬಿಸಿ ಬಿಸಿ ತಿನ್ಬೋದು. ಅಷ್ಟೊಂದು ರುಚಿಯಾಗೈತಿ. ನೀವು ಖಂಡಿತವಾಗ್ಲೂ ರೆಸಿಪಿ ಚಾನಲ್ನ ವಿಸಿಟ್ ಮಾಡ್ರಿ.
ತುಂಬ ಅಂದ್ರೆ ತುಂಬ ಸಿಂಪಲ್ ಆಗೈತಿ ನೋಡ್ರಿ. ಯಾವ ರೀತಿ ಬಂದೈತಿ paratha, ಸಖತ್ತಾಗಿ ಬಂದೈತಿ. ಹೇಳ್ದೆ ನಿಮ್ಗೆ ಮೊಸರು ಕೆಚಪ್ ಅಂತ, ಬಟ್ ಏನು ಬೇಡ ಬೇಡ, ಆರಾಮಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿಂದುಬಿಟ್ರೆ ಏನು ಬೇಡ ಅಂತ ಹೇಳಿ. ಸೊ ನೋಡ್ತಾ ಇದ್ರಲ್ಲ, ಕರೆಂಟ್ ಒಂದಿಲ್ಲ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಇದೊಂದು paratha ಮಾಡೀನಿ, ಬಿಸಿ ಬಿಸಿ ಆಗೈತಿ, ತಿಂತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ ಅದನ್ನೇ ಹೇಳಿದೆ. ತುಂಬಾ ಸಿಂಪಲ್ ಆಗೈತಿ, ಅವಸಮ್ ರೀ. ಎಲ್ಲರೂ ಮಸ್ತ್ ಅಂದ್ರೆ ಮಸ್ತ್ ಇಷ್ಟಪಡ್ತಾರೆ ನೋಡ್ರಿ, ಸಖತ್ತಾಗೈತಿ. ನನಗಂತೂ ಮೊಸರು ಮೊದಲ ನನಗೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಇದಕ್ಕೆ ಏನು ಬೇಡ ಬೇಡ, ಅಷ್ಟೊಂದು ರುಚಿ ಆಗೈತಿ. ಅದ್ಭುತ. ಮತ್ತು ಮಸಾಲೆ ಐತಲ್ಲ, ಪೂರ ಪರೋಟಕ್ಕೂ ಅಪ್ಲೈ ಆಗೈತಿ. ಒಂದು ಕಡೆ ಹಿಟ್ಟು, ಒಂದು ಕಡೆ ಸ್ಟಫಿಂಗ್ ಆಗಿಲ್ಲ. ಪೂರ ಪರೋಟಕ್ಕೂ ಮಸ್ತ್ ಆಲೂ ಸ್ಟಫಿಂಗ ಸ್ಪ್ರೆಡ್ ಆಗೈತಿ. ಇದರಿಂದ ಏನಾಗೈತೆ ಅಂದ್ರೆ ವೆರಿ ಟೇಸ್ಟಿ ಆಗೈತಿ. ಖಂಡಿತವಾಗ್ಲೂ Recipe Channel ನ ವಿಸಿಟ್ ಮಾಡಿರಿ, ಈ ರೆಸಿಪಿನ ಟ್ರೈ ಮಾಡಿರಿ, ಹೆಂಗೆ ಬಂತಂತ ನನಗೆ ತಿಳಿಸ್ರಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ, ಅಂದ್ರೆ ನಾ ಹಾಕುವಂಥ ಎಲ್ಲ ಅಡುಗೆಗಳು ರೆಸಿಪಿಗಳು ತಕ್ಷಣ ನಿಮ್ಗೆ ಬಂದು ಮುಟ್ತಾವೆ, ತಲುಪ್ತಾವೆ. ಮತ್ತು ನೀವು ಕೂಡ ತಕ್ಷಣ ಟ್ರೈ ಮಾಡ್ಬೋದು. ಅವಸಮ್ ಐತಿ, ಏನು ಝಂಜಾಟಿಲ್ಲ, ಏನು ಮಿಕ್ಸಿ ರುಬ್ಬೋದಿಲ್ಲ, ಏನಿಲ್ಲ. ಆರಾಮಾಗಿ ಬ್ಯಾಚುಲರ್ಸ್ಗಂತೂ ಬೆಸ್ಟ್ ನೋಡ್ರಿ. ಒಂದೆರಡು ಆಲೂಗಡ್ಡೆ ಕುದಿಸಿ ಮಾಡ್ಕೊಂಡ್ಬಿಟ್ರೆ ಸಪ್ರೇಟ್ ಆದ ಪಲ್ಯ ಸಾರು ಏನು ಮಾಡುವಾಗೇನಿಲ್ಲ, ಬಡ ಬಡ ಇದಷ್ಟು ಮಾಡಿ ತಿಂದ್ಬಿಟ್ರೆ ಆಯ್ತು. ಏನು ಬೇಡನೂ ಬೇಡ ಎಕ್ಸ್ಟ್ರಾ ಇದಕ್ಕೆ. ಸಖತ್ತಾಗೈತಿ, ಟ್ರೈ ಮಾಡಿರಿ ಸ್ನೇಹಿತರೆ. ನಮ್ಮ ಮತ್ತೆ ಸಿಗ್ತೀವಿ. ಹಲೋ ಸ್ನೇಹಿತರೆ, welcome back. ಮಧ್ಯಾಹ್ನ ರೆಸಿಪಿ ಆಗೋವರೆಗೆ ಒಂದು ಬ್ಲಾಗ್ನ ಶೇರ್ ಮಾಡಿದ್ದೆ. ನಂತರದಲ್ಲಿ ಸ್ವಲ್ಪ ನಂದ ಎಡಿಟಿಂಗು, ಆಮೇಲೆ ಫ್ರೆಶ್ ಅಪ್ ಆದೆ. ಮತ್ತು ಸಾಯಂಕಾಲದ ರುಟೀನ್ ಇರ್ತೈತಲ್ರಿ, ಇದ್ದಷ್ಟು ಭಾಂಡೆ ತೊಳ್ಕೊಂಡೆ, ಮತ್ತು ಕಸ ಹೊಡೆದೆ. ನಂತರ ಕಾವೇರಿ ಬಂದ್ಲು, ತನೊಂದು ಕರ್ಕೊಂಡು ಚಹಾ ಕುಡಿದ್ವಿ. ಚಹಾ ಕುಡ್ದಾದ ನಂತರ ಒಂದಿಷ್ಟು ಮೊಗ್ಗು ಕೊಟ್ಟು ಕಳ್ಸಿದ್ಲವ್ವ, ಅವನ್ನೆಲ್ಲ ಮಾಲಿ ಮಾಡಿದೆ. ಮಾಲಿ ಮಾಡಿ ಇವತ್ತು ನೀರು ಬರೋವಿದ್ದು ದಾರಿ ನೋಡ್ಕೋತ ಕೂತೀವಿ. ಫೈನಲಿ ನೀರು ಬಂದವು, ನೀರು ತುಂಬಾಕತ್ತೀವಿ. ಮತ್ತು ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ ನಾನು. ಮತ್ತು ಬೆಳಗ್ಗೆನೂ ನಿಮ್ಗೆ ಮಧ್ಯಾಹ್ನನೂ ಹೇಳಿದೆ, ಜಸ್ಟ್ ರೆಸಿಪಿಗೋಸ್ಕರ ಒಂದು paratha ಮಾಡಿದ್ದೆ ನಾ ಅಂತ. ಈಗ paratha ಈಗ ಬಿಸಿ ಬಿಸಿ ಊಟ ಟೈಮಿಗೆ ಮಾಡಿದ್ರತಂತ ಬಿಟ್ಟಿದ್ದೆ. ಅನ್ನ ಸಾರು ಆಗೈತಿ, ಮಾಡೇವಿ, ರೆಡಿ ಐತಿ. paratha ಮಾಡ್ಕೋಬೇಕು ಅಷ್ಟೇ. ಈಗ ಒಂಬತ್ತು ಗಂಟೆ ಆಗೈತಿ. ನಾನು paratha ಮಾಡ್ತೀನಿ. ಕಾವೇರಿ ನೀರು ತುಂಬಾಕತ್ತಾಳ. ಅಂತೂ ಇಂತೂ ನೀರು ಬಂದು ಸಮಾಧಾನ ಆತ, ನೀರೇ ಇರಲಿಲ್ಲ, ಬಳಸೋ ನೀರು ಖಾಲಿಯಾಗಿದ್ವಿ ಇವತ್ತಂತೂ. ಸೊ ಬರ್ರಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಮತ್ತೇನೆಲ್ಲ ಆಕೈತೆ ನೋಡೋಣ ಅಂತ. ನೀರು ತುಂಬಾತ ಹಿರೇತನ.
ಹಿರೇತನ ನೋಡ್ರಿ, ಹಿರೇತನ ಗುಬ್ಬಿ. ಹಾಂ, ಗುಬ್ಬಿ ಕೆಲಸ ನೋಡ್ರಿ. ಮತ್ತು ವ್ಯೂ ನೋಡ್ರಿ ಎಷ್ಟು ಮಸ್ತ್ ಕಾಣ್ತೈತಿ ನೈಟ್ ಎಲ್ಲ ಲೈಟ್ಸ್ ಹೆಂಗೆ ಕಾಣ್ತಾವ ನೋಡ್ರಿ. ಮತ್ತು ಅಲ್ಲೇ ಟಾಕಿ ಚಾಲೂ ಮಾಡೀವಿ, ಅದಕ್ಕೆ ಈಕಿನ ಕಾಯೋದಾಗೈತಿ. ಅಂದ್ರೆ ಟಾಕಿ ಫುಲ್ ಖಾಲಿ ಆಗಿತ್ತು ಸ್ನೇಹಿತರ, ಅದಕ್ಕೆ ಮೊದಲ ಟಾಕಿಗೆ ಬಿಟ್ಕೊಂಡ್ಬಿಟ್ಟೇವಿ. ಬೆಳಗ್ಗೆ ಒಂದು ಎರಡು ಕೊಡ ಅಲ್ಲಿ ನೀರು ತೊಗೊಂಬಂದಿದ್ಲಲ್ಲ, ಸೊ ಒಳಗೆ ಒಂದು ನಾಲ್ಕೈದು ಕೊಡ ಅಷ್ಟೇ ಕುಡಿಯೋ ನೀರು ಬೇಕಾಗಿತ್ತು. ಇನ್ನೇನು ಪೈಪ್ ಹಚ್ಚೋದು, ಕೊಡಾನ ತುಂಬಿ ಹಾಕ್ತೀನಿ ಬಿಡಂದು ಕೊಡ ತುಂಬಿ ಹಾಕಾಕತ್ತಾಳು. ಇವಷ್ಟು ಬಾಟ್ಲ್ ತುಂಬಿಟ್ಕೊಂಡಿರ್ತೀವಿ ನಾವು. ಅವನ್ನ ನಮ್ಮ ತನು ಹೆಲ್ಪ್ ಮಾಡಾಕತ್ತಾಳ ಅವ್ರ ಅಂಟಿಗೆ. ಹೊಲ ಬಂಗಾರ, ಹಾಂ ಹಾಯ್ ಫ್ರೆಂಡ್ಸ್ ಹೇಳು, ಫ್ರೆಂಡ್ಸ್ ಕೇಳ್ತಾರೆ. Hi friends. ಎಷ್ಟೊತ್ತನ ಮಂಜುಳ ಅವ್ರ ಮನೆಗೆ ಹೋಗಿ ಬಂದ್ಲು. ಏನೈತೆ ಅವ್ರ ಮನೆಯೊಳಗೆ? ಏನೈತೆ ಅವ್ರ ಮನ್ಯಾಗ?
ಅಮ್ಮೋ ಮಚ್ಚ.
ಅಲ್ಲೇ ಅವ್ರ ಮನೆಗೆ ಎದಕ್ಕೆ ಹೋಗಿದ್ದಿ ನೀನು?
ಹ್ಮ್ ಮಿಯಾವ್ ನೋಡ.
ಮೇವ್ ತಂದಾರನವ್ರ?
ಹ್ಮ್
ಹೆಂಗೈತಿ?
ಇದು ಕೈಯ ಕಡೆ ಇತ್ತ.
ಕಲರ್ ಐತಿ?
ಪ್ಯಾಟಾಗ ತುಂಬಂದಿದ್ದಾರೆ.
ಪ್ಯಾಟ್ಯಾಗ ತಂದಾರಂತ. ಹೆಂಗೈತಿ?
ಅದ ತುಟ್ಟು ಕುಡಿತೈತೆ.
ದುಡ್ಡು ಕುಡಿತು?
ಹ್ಮ್ ಇದು ಇದು ಅಂಕಲ್ ಇದೆ.
ಚೋಟ ಐತೆನ? ನಿಪ್ಪಲ್ಲ.
ನೀ ಪಡಂಗ್ ಕುಡಿತಾ ನೋಡ, ತೊಂಬಂಡರ ತುಟ್ಟು ಹಾಕಿ ಕೈ ಹಾಕಿ ಅದನ್ನ ಹತ್ತೈತೆ.
ಹಾಂ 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 ವಾ ಕುಡಿಯಾಕತ್ತೈತೇನ ಅದು?
ಹ್ಮ್ ಹ್ಮ್
ಸಣ್ಣದೈತನ? ಎಷ್ಟೈತಿ ಎಷ್ಟೈತಿ ಮಿನಿ? ಚೋಟು ಹೌದಾ?
ಅಲ್ಲಿ ಮರಿ.
ಹಾಂ
ಚಿನ್ನ ಅಂತಿದೆ.
ಹಾಂ ಚಿನ್ನಿ, ಹಾಂ ಹಾಂ ಮಿನ್ನಿ, ಅದ್ರ ಹೆಸರು ಏನಿಟ್ರಿ?
ಚಿನ್ನಿ. ಹ್ಮ್ ಅಯ್ಯ, ಅಡ ಚಿನ್ನಿ.
ಮಿನ್ನು ಅಂತಿಟ್ರ.
ಈಯ ಚಿನ್ನಿ.
ಚಿನ್ನಿ ಅಂತಾರೆ. ಹ್ಞೂ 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 ಹಿಡಿ, ನೀ ಬಾಟ್ಲಿ ಹಿಡ್ಕೊಂಡು ಇಲ್ಲೇ ಕೂಡು, ನೀ ಕೆಳಗೆ ಇಳಿಬೇಡ ಅಂತ ಹೇಳೇನಿಲ್ಲ ನಾನು.
ಹ್ಮ್
ಹಾಂ, ಈ ಮೆಟಗಟ್ಟಿ ಬಿಟ್ಟು ಇಳಿಬೇಡ ಅಂದೇನಲ್ಲ,
ನೀರ್ ತಯಾಕ ಹೋಗಿದೆ.
ಅದ ಈಗ ಇಳಿಬೇಡ, ಈಗೆಲ್ಲ ಮುಗೀತಿಲ್ಲ, ಸುಮ್ಮನೆ ಇಲ್ಲೇ ಕುಂದ್ರ.
ಹಾ.
ಯಾಕ ಅಲ್ಲಿ ನೋಡಲ್ಲಿ ಟಾಕಿ ಮುಚ್ಚಳ ತೆಗ್ದಿದ್ದೈತಿ, ಹೋಗ್ಬಾರ್ದು ಏನೋ. ಹ್ಞೂ ಇಲ್ಲೇ ಕುಂದ್ರ. ನೋಡ್ರಿ ಹೆಂಗದ ಆಕಿ. ಪೆಂಡಾಲ್ ಕಾಣಿಸ್ತಾ ಇರ್ಬೋದು, ಒಂದು ಮದುವೆ ಐತಲ್ಲೇ ಮುಸ್ಲಿಮ್ಸ್ ಅವ್ರದ್ದು. ಸೊ ಸಾಂಗ್ ಹಾಕ್ಯಾರ, ಹಿಂಗಾಗಿ ಮಾತಾಡೋ ಹಂಗೇನೂ ಇಲ್ಲ ನಾವು. ಸೊ ಇಲ್ಲೇ ಕುಡಿ ನೀರು ತುಂಬಿ ಆಯ್ತು, ನೋಡ್ತಾ ಇರ್ಬೋದು. ಇಲ್ಲಿ ಈಗ ಊಟಕ್ಕೂ ಒಂದಿಷ್ಟು ಚರಿಗೆ ಎಲ್ಲ ತುಂಬಿಟ್ಟೇವಳ. ಈಗ ಊಟಕ್ಕೆ ತೊಗೋತೇವೆ ಇವನ್ನೆಲ್ಲ ನೀರು. ಇದ್ರ ಮ್ಯಾಗ ಒಂದು ಮುಚ್ತೀನಿ. ಸೊ ಇವಿಷ್ಟು ತುಂಬ್ಕೊಂಡಿರ್ತೇವೆ ನೋಡ್ರಿ ನಾವು, ಪ್ರತಿ ಸಲ ಇಷ್ಟು ತುಂಬೆ ತುಂಬಿರ್ತೀವಿ. ಅನ್ನ ಮಾಡೇವಿ, ಸಾಂಬಾರು ಐತಿ, ಸಾಂಬಾರು ಐತಿ, ಅದನ್ನ ಕುದಿಸಿಟ್ಟೀನಿ. ಅನ್ನ ಸಾರು ಐತಿ. ಈಗ ನಾ ಏನು ಮಾಡ್ತೀನಪ್ಪ ಅಂದ್ರೆ paratha ಮಾಡ್ತೀನಿ.
ಈ ಹೂ ನೋಡ್ರಿ, ಈ ಕಟ್ಟಿನಿ ಇಲ್ಲೇ ಇರಲಿ. ಈಗ paratha ಮಾಡೋಣ ಅಂತ. ಇದು ಮೊಸರು, ಇದು ನೋಡ್ರಿ ಹಿಟ್ಟು, ಇದು ಸ್ಟಫಿಂಗ್. ಫ್ರಿಜ್ಜಲ್ಲಿ ಇಟ್ಟಿದ್ದೆ ಸಾಯಂಕಾಲನ. ಹೊರಗೈತೆ ನೋಡಿ ತರೋ ಸ್ಟೀಲಿಂದ. ತಡಿ, ಈಗ ಹೋಗ್ಬೇಡ, ಅಲ್ಲೈತ್ ಕೊಡ್ತಾ ಆಂಟಿ, ಹೊರಗೈತಿ. ಆಕಿ ಬರೋ ಮಟ ನಿಲ್ಲಿ, ಹೋಗ್ಬೇಡ. ನೋಡ್ರಿ ಮಾಡ್ತೀನಿ ಬಡ ಬಡ.
ನೋಡ್ತಾ ಇದ್ದಾರಲ್ಲ, aloo parotha ಮಾಡೋಕೆ ಬಂದೆ ನಾನು. ಬಟ್ ಏನಾಯ್ತು ಅಂದ್ರೆ, ನಾನು ನಿನ್ನೇನು ನಿಮ್ಗೆ ರೆಸಿಪಿ ಮಾಡೋ ಮುಂದೂ ಹೇಳಿದ್ದೆ, ಸ್ಟಫಿಂಗನ್ನು ಎಲ್ಲ ಕಲಸಿ ಆದ ನಂತರ ಭಾಳ ಹೊತ್ತನ ಬಿಡೋಕೆ ಹೋಗಬೇಡ್ರಿ ಅಂಥೇಳಿ. ಬಟ್ ನಮಗೆ ಅನಿವಾರ್ಯ ಆಯಿತು, ಯಾಕಂದ್ರೆ ಮನ್ಯಾಗ ನಾ ರೆಸಿಪಿ ಮಾಡೋ ಟೈಮ್ನಾಗ ಯಾರು ಇರಂಗಿಲ್ಲ. ಇವೆಲ್ಲ ಏನಾಗ್ತಾವೆ, ಬಿಸಿ ಬಿಸಿ ಇದ್ರೆ ಚಲೋ ಅಂಥೇಳಿ ನಾನು ಎತ್ತಿಟ್ಟಿದ್ದೆ. ಫ್ರಿಜ್ಜಲ್ಲಿ ಏನಾಗೋದಿಲ್ಲ ಅಂಥೇಳಿ ನಾನು ಕೂಡ ಎಲ್ಲನೂ ಸ್ಟಫಿಂಗ್ ಆಗಿರ್ಬೋದು, ಹಿಟ್ಟನ್ನಾಗಿರ್ಬೋದು ಫ್ರಿಜ್ಜಲ್ಲಿ ಎತ್ತಿಟ್ಟು ಸಾಯಂಕಾಲ ತೆಗೆದೆ. ಆದರೆ ಸ್ನೇಹಿತರೆ, ಸ್ಟಫಿಂಗ್ ಏನಿತ್ತಲ್ಲ ಸ್ವಲ್ಪ ಏನಾಗಿತ್ತು, ಮಿದುವಾಗಿತ್ತು ಅಂತ ಹೇಳ್ಬೋದು, ಗಟ್ಟಿಯಾಗಿರಲಿಲ್ಲ, ಮಿದುವಾಗಿತ್ತು. ನಾನು ಮಾಡೋ ಮುಂದೆ ನೋಡಿದ್ದು ನೋಡ್ರಿ, ಒಂದು paratha ಫುಲ್ ಮಾಡಿ ಹರಿದಿದ್ದು ನಿಮಗೆ ಸೈಡಿಗೆ ಕಾಣಿಸ್ತಾ ಇರ್ಬೋದಲ್ಲೇ. ಆನಂತರ ಏನು ಮಾಡಿದೆ, ಇನ್ನು ಅದಕ್ಕೆಲ್ಲ ಮಿಕ್ಸ್ ಮಾಡಿ ಇದನ್ನು ಮಾಡುವಷ್ಟು ಟೈಮ್ ಇರಲಿಲ್ಲ, ಆಲ್ರೆಡಿ ಒಂಬತ್ತು ಹದಿನೈದು ಆಗಿ ಹೋಗಿತ್ತು. ನಾನೇನು ಮಾಡಿದೆ, ಎರಡೆರಡು ಪದರ ಚಪಾತಿ ಮಾಡಿ ಒಂದು ಚಪಾತಿ ಮೇಲೆ ಸ್ಟಫಿಂಗನ್ನು ಸ್ಪ್ರೆಡ್ ಮಾಡಿ ಇನ್ನೊಂದು ಮೇಲೆ ಅದ್ರ ಮೇಲೆ ಸ್ಟಫಿಂಗನ್ನು ಇಟ್ಟು ಈ ಥರ ಮಾಡಿಕೊಂಡೆ. ರುಚಿಯೆಲ್ಲ ಏನು ಫರ್ಕ್ ಆಗಂಗಿಲ್ಲ, ಬಟ್ ಮಾಡೋ ಮೆಥಡ್ ಈ ಥರನೂ ಮಾಡ್ಬೋದು. ಅಂದರೆ ತುಂಬಾಕದು ಬರಲಿಲ್ಲ ಅಂದರೆ ಈ ಥರನೂ ಮಾಡ್ಕೊಳ್ಬೋದು ನೋಡ್ರಿ. ಎರಡು ಚಪಾತಿನ ಮಾಡಿಕೊಂಡು ಒಂದ್ರ ಮೇಲೆ ಪೂರ ಮಸಾಲೆನ ಹರಡಿಬಿಟ್ಟು ನಂತರ ಅದ್ರ ಮೇಲೆ ಒಂದು ಚಪಾತಿ ಮುಚ್ಚಿ ದಂಡಿ ಎಲ್ಲ ಸ್ವಲ್ಪ ಪ್ರೆಸ್ ಮಾಡಿ, ಅಂದ್ರೆ ಕ್ಲೋಸ್ ಮಾಡ್ಬೇಕು ಅವನ್ನ, ಸ್ಟಫಿಂಗ್ ಬರಲಾರ್ದಂಗೆ ಮಾಡಿ ನೀಟಾಗಿ ಬೇಯಿಸ್ಕೊಂಡ್ರೆ aloo parotha ರೆಡಿ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಆಯಿತು. ಅದಕ್ಕೆ ಸ್ಟಫಿಂಗ್ ರೆಡಿ ಮಾಡಿ ಇಡಕ್ಕೆ ಹೋಗ್ಬೇಡ್ರಿ, ಮತ್ತು ನಮಗೆ ಮಾಡೋಕೆ ಇಷ್ಟೊಂದು ಮತ್ತು ಕೆಲಸ ಒಂಥರ ಇದಾಗ್ಬಿಡ್ತೈತಿ, ಬೇಜಾರಾಗ್ಬಿಡ್ತೈತಿ ಹಂಗಾಗುತ್ತಲೆ ಅಂದ್ರೆ. ನನಗೂ ಹಂಗಾಗಿತ್ತು. ಬಟ್ ನಾ ಹೆಂಗಾರ ಮಾಡಿ ಮತ್ತು ಪರೋಟಾನ ಮಾಡಿದೆ. ನೋಡ್ತಾ ಇರ್ಬೋದು ನೀವು, ಕೆಳಗೊಂದು ಪದರ ಮೇಲೊಂದು ಪದರ ಹಾಕಿ ಮ್ಯಾನೇಜ್ ಮಾಡಿಕೊಂಡೆ ಅಂತ ಹೇಳ್ಬೋದು ನೋಡ್ರಿ. ಈ ಥರ ಎಲ್ಲ ಸಣ್ಣ ಪುಟ್ಟ ಆಗ್ತಿರ್ತಾವೆ, ಇವನ್ನೆಲ್ಲ ನಾವು ಸ್ವಲ್ಪ ಲಕ್ಷ್ಯ ಕೊಟ್ಕೊಳ್ಬೇಕಾಗ್ತೈತಿ. ನಾ ಅಂದ್ಕೊಂಡೆ ಫ್ರಿಜ್ಜಲ್ಲಿ ಇಟ್ಟರೆ ಏನು ಆಗಂಗಿಲ್ಲ ಅಂತ, ಬಟ್ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಸ್ವಲ್ಪ ಮೆತ್ತಗಾಗಿತ್ತು ನೋಡ್ರಿ ಸ್ಟಫಿಂಗ್. ಆಮೇಲೆ ಈ ಥರ ಮಾಡಿದೆ, ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ವು. ಬಿಸಿ ಬಿಸಿ ಹಾಕಿ ತಿನ್ಬೇಕಂತಲೇ ನಾನು ಲೇಟಾಗೇನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನೀರಿಂದೊಂದು ಸಮಸ್ಯೆ ನಡೆದಿತ್ತು. ಫೈನಲಿ ನೀರು ಬಂತು. ಮತ್ತು ಪಾಪ ಬಂದ ತಕ್ಷಣ ನಮ್ಗೆ ಕೊಟ್ಟಾರ ಅವ್ರು ಈ ಸರಿ, ಯಾಕಂದ್ರೆ ನೀರು ಹೋಸೆಲ್ಲ ತುಂಬಿಲ್ಲ ಅಂಥೇಳಿ ಮೊದಲು ಕುಡಿಯಾಕೆ ತುಂಬ್ಕೊಂಬಿಡ್ರಿ ನೀವು, ಬಳ್ಸಕ್ಕೆ ಆಮ್ಯಾಗ ನೋಡೋಣ ಅಂತಂತಂದು ನಳ ಬಂದ್ಗುಟ್ಲೆ ಅಂದ್ರೆ ನಮ್ಗೆ ಫಸ್ಟ್ ಕೊಟ್ಟಾರ ನೋಡ್ರಿ. ಫಸ್ಟ್ ಕೊಟ್ಟುಗುಟ್ಲೆ ಅಂದ್ರೆ ನಾವು ಎಲ್ಲ ಕುಡಿಯೋ ನೀರನ್ನು ತುಂಬ್ಕೊಂಡ್ವಿ. ತುಂಬ್ಕೊಂಡು ಜಸ್ಟ್ ಈಗ ಟಾಕಿಗೆ ಬಿಟ್ಟೀವಿ. ಅವ್ರು ಇಸ್ಕೊಂಡ್ರಂದ್ರೆ ಅವ್ರಿಗೆ ಕೊಟ್ಟು ನಂತರ ಎಲ್ಲರೂ ತುಂಬಿದ ಆದ ನಂತರ ಅಂದ್ರೆ ಇನ್ನೊಬ್ರು ನಮ್ಮ ಥರನೇ ಇಸ್ಕೊಂಡು ತುಂಬ್ತಾರೆ ಅವ್ರ ಹತ್ರ ನಮ್ಕಿ ಮೊದ್ಲನ. ಸೊ ಅವರು ಮತ್ತು ಇವರು ಎಲ್ಲ ತುಂಬಿ ಆದ ನಂತರ ನಮಗೆ ಎಂಡಿ ಕೊಡ್ತಾರೆ. ನೀರು ಹೋಗೋ ಮಟನೂ ನಾವು ಟಾಕಿಗೆ ಬಿಟ್ಕೊಳ್ತೀವಿ. ಎಷ್ಟು ಸಿಗ್ತಾವೆ ಅಷ್ಟು ಟಾಕಿಗೆ ತುಂಬ್ಕೋತೀವಿ. ತುಂಬಾ ಹೆಲ್ಪ್ ಆಗೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀರಿಂದ ಒಂದು ಸಮಸ್ಯೆ ಇವತ್ತು ಬಗೆಹರಿತು ನೋಡ್ರಿ.
ಮತ್ತು ಫಸ್ಟ್ paratha ಮಾಡೋತ್ಲೇನ ನಮ್ಮ ತನು ಪುಟಾಣಿಗೆನ ಹಾಕಿ ಕೊಟ್ಟಿನಿ. ತುಂಬ ಅಂದ್ರೆ ತುಂಬ ಖುಷಿಲೇ ತಿನ್ನಾಕತ್ತಿದ್ಲಕ್ಕಿ. ನೋಡ್ರಿ ಅವ್ರ ಅಜ್ಜ ಬಂದ, ಅವ್ರ ಅಜ್ಜಗೆ ಹೆಂಗೆ ಹೇಳ್ತಾಳಕ್ಕಿ.
ಇಲ್ಲೇ ಬಂದೆ. ಹಾಂ, paratha.
paratha ಇದೆ. ಹ್ಮ್.
ಗುಡ್ ಗುಡ್.
ಹ್ಞೂ ತಿನ್ಮ. ನಮ್ಮ ತನು ಊಟ ಮಾಡತ್ತಾಳ ನೋಡ್ರಿ. aloo parotha ಮೊಸರು ಹೌದಲ್ಮ, ಚಲೋ ಆಗೈತೆನ?
ಭಾಳ ನಾಳ ಬಂದೆ.
ಹ್ಞೂ ಅದ್ರಾಗ ಇವತ್ತು ನಮ್ಗೆ ಫಸ್ಟ್ ಕೊಟ್ಟಾರ ಅನ್ಸುತ್ತವ. ಹ್ಞೂ
ಅಲ್ಲಿ ಕೊಡ್ಲಿಲ್ಲ ಅಂದ್ರೆ ಬಡ ಬಡ ಅಲ್ಲಿ ನಾ ಕೊಡ ಮಸ್ತ್ ಸ್ಪೀಡ್ ಅದ.
ಹಾಂ ಏನಪ್ಪ?
ನಿಮ್ಮ
ಆಲೂ.
ಆಲೂಗಡ್ಡೆ paratha.
ಹ್ಞೂ
ಅಲ್ಲಿಂದ್ರ ಮನುಷ್ಯ ಮತ್ತೆ ಹೊರಗೆ ಬರೋದಲ್ಲ, ಎರಡು ಕೂಡ ಭಾಳನ.
ನೋಡಿದ್ರಲ್ಲ ಸ್ನೇಹಿತರೆ, ನೀರಿನ ಸಮಸ್ಯೆ. ಕಾಕಾ ಏನು ಹೇಳಾಕತ್ತಿದ್ರೆ, ಇವತ್ತು ನೀರು ಸಿಗಲಿಲ್ಲ ಅಂದ್ರೆ ನಮ್ಮ ಮನೆಗೆ ಅಂದ್ರೆ ಅಪ್ಪರ ಮನೆಗೆ ಹೋಗಿ ಅಲ್ಲಿಂದ ಒಂದು ನಾಲ್ಕು ನಾಲ್ಕು ಕೊಡ ತಂದು ಬಿಡ್ತಿದ್ವಿ ನೋಡು ಅಂಥೇಳಿ. ಅದ ಕಾವೇರಿ ಅಲ್ಲಿಂದ ಅಂದ್ಲ, ಹಾಂ ನನ್ನಂತ ತರ್ತೀನಿ, ನಿಮಗೆ ಎರಡು ಕೊಡ ಹಿಡ್ಕೊಂಬರಕ್ಕಾಗೋದಿಲ್ಲ ಅಂಥೇಳಿ ಕಾಕಾ ಹೇಳ್ತಾ ಇದ್ರೆ. ಯಾಕಂದ್ರೆ ನೀರಿಂದ ಅಷ್ಟು ಸಮಸ್ಯೆ ಆಗಿತ್ತು ನಮಗೆ. ಪಾಪ ಮಾಮ ಎರಡು ಕೊಡ ತಂದು ಕೊಟ್ಟರು, ತಮ್ಮ ಎರಡು ಕೊಡ ತಂದು ಕೊಟ್ಟರು, ಮತ್ತೊಂದಿಷ್ಟು ಬಾಟ್ಲ್ಸ್ ಎಲ್ಲ ತೊಂಬಿಟ್ಟಿದ್ವಿ, ಅವು ಹೆಲ್ಪ್ ಆದವು. ಹಾಗೇನ ಮತ್ತು ಮುಂಜಾನೆನೂ ಇಲ್ಲೇ ನೇಬರ್ಸ್ ಕಡೆ ಹೋಗಿ ತೊಗೊಂಡು ಬಂದ್ವಿ, ಅದು ಬೇರೆ ಲೈನ್ ಬಂದಿತ್ತು ಅಂಥೇಳಿ. ಸೊ ಭಾಳನ ಸಮಸ್ಯೆ ಆಯಿತು ನೀರಿಂದ, ಅದಕ್ಕೆ ಕಾಕ ಹೇಳ್ತಾ ಇದ್ದರು. ಸೊ ನಾ ನಂತರದಲ್ಲಿ ಏನಾಯಿತು, ಟಾಕಿಗಂತೂ ಬಿಟ್ಟಿದ್ವಿ, ಆಮೇಲೆ ಅವ್ರಿಗೆ ಕೊಟ್ಟೇವಿ. ಈಗ ಅವರ ಎಲ್ಲ ಮುಗಿದಾದ್ಮೇಲೆ ನಮಗೆ ನೀರು ಕೊಡ್ತಾರೆ. ನಾವೇನು ಮಾಡಿದ್ವಿ, ಬಿಸಿ ಬಿಸಿ paratha ಅಂತೂ ರೆಡಿಯಾಗಿತ್ತು. ಸೊ ಊಟಕ್ಕೆ ಕೂತೀವಿ. ನ್ಯೂಸ್ ನೋಡ್ತಾಯಿದ್ರು. ನ್ಯೂಸ್ ನೋಡ್ತಾ ಇದ್ದರೆ ನಮ್ಮ ತನು ಪುಟಾಣಿದು ಒಂದೇ ಕಂಟಿನ್ಯೂಸ್ ಆಗಿ ಕ್ವಶನ್ಸ್ ಇರ್ತಾವೆ ಸ್ನೇಹಿತರೆ. ಅವ್ರು ಯಾಕೆ ಮಖ ಮುಚ್ಕೊಂಡಾರ, ಪೊಲೀಸರು ಅವ್ರನ್ನ ಯಾಕೆ ಹಿಡ್ದಾರ, ಎಲ್ಲಿ ಕರ್ಕೊಂಡು ಹೊಂಟಾರ, ಹೀಗೆಲ್ಲ ಸಾಕಷ್ಟು ಕ್ವಶನ್ಸ್ ಹಾಕಾಕತ್ತಿದ್ಲು. ಆಕಿಗೆ ಆನ್ಸರ್ ಕೊಟ್ಟು ಕೊಟ್ಟೆ ಸಾಕಾಗ್ಬಿಡ್ತೈತಿ, ಕೊಡು ಮಟನೂ ಕೇ ಬಿಡಂಗೇ ಇಲ್ಲ ಕ್ವಶನ್. ಹೇಳ್ತಾ ಇದ್ದಾಳೆ ನೋಡ್ರಿ ಮಖಕ್ಕೆ ಯಾಕೆ ಮುಚ್ಕೊಂಡಾರ ಅಂತೇಳಿ. ಸೊ ಈ ರೀತಿ ಭಾಳನ ಕ್ಯೂಟಾಗಿ ಮಾತಾಡ್ತಾ ಆಕಿ ಮಾತಾಡೋದು ಕೇಳೋದ ಖುಷಿ. ಕೆಲವೊಂದು ವರ್ಡ್ಸ್ ಇನ್ನೂ ಉಚ್ಚಾರ ಆಗಂಗಿಲ್ಲ, ಆ ವರ್ಡ್ಸ ಮಿಸ್ ಆಗ್ಬಿಡ್ತಾವಲ್ಲ, ಅದೇನೋ ಹೇಳಕ್ಕೆ ಹೋಗಿ ಏನೋ ಕೇಳಿಸ್ಬಿಡ್ತೈತಿ ನಮಗದು ಒಂಥರ ಫನ್ನಿಯಾಗಿ ಕೇಳಿಸ್ತಾವ ಆಕಿ ಮಾತಾಡೋದು. ಕೆಟ್ಟ ಕಾಡಿಸ್ತಿರ್ತೀನಿ ನಾನಂತೂ, ಏನಂದಿ ಏನಂದಿ ಅಂತೇಳಿ. ಸೊ ಈ ರೀತಿಯಾಗಿ ನಮ್ಮ ತನು ಇದ್ರೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಮಕ್ಳಿದ್ದ ಮನೆ ಹಂಗೆ ಅಂದ್ಕೊಳ್ತೇನೆ ಸ್ನೇಹಿತರೆ, ತುಂಬಾ ಇಷ್ಟ ಆಗ್ತೈತೆ ನೋಡ್ರಿ. ಸೊ ಸ್ನೇಹಿತರೆ, ಬಿಸಿ ಬಿಸಿ paratha ನೀವು ಕೂಡ ಟ್ರೈ ಮಾಡಿರಿ, ತಿನ್ನಿರಿ ಅಂತಲೇ ಹೇಳ್ತೀನಿ. ನಾವು ಕೂಡ ಊಟ ಮಾಡ್ತಾಯಿದ್ದೀವಿ. ಇದರೊಂದಿಗೆ ಇವತ್ತಿನ ಬ್ಲಾಗು ಎಂಡ್ ಆಕೈತಿ. ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡ್ರಿ. ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ.